ಈ ಎಲೆಕ್ಷನ್ ಸಮಯದಲ್ಲಿ ಎಲ್ಲರಿಗೂ ಒಂದು ಕಿವಿಮಾತು. ಒಂದು ಊರಲ್ಲಿ ಆಮೆ ಮತ್ತು ನಾಯಿ ಇತ್ತಂತೆ. ಅದು ಎರಡು ಮಧ್ಯದಲ್ಲಿ ಕಾಂಪಿಟೇಷನ್ ಶುರುವಾಯಿತು. ಏನು ಕಾಂಪಿಟೇಷನ್ ಇತ್ತು ಅಂದರೆ, ಯಾರು ಮೊದಲು ಬಂದು ಸಿಂಹಾಸನ ಬಂದು ಮುಟ್ತಾರೋ ಆ ಸಿಂಹಾಸನ ಅವರದ್ದೇ, ಅವರು ಆ ವರ್ಷ ಆ ಬರಲಿರುವಂತಹ 5 ವರ್ಷದವರೆಗೂ ಅವರೇ ರಾಜಕೀಯ ಮಾಡ್ತಾರೆ ಅಂತ ಎರಡು ಪ್ರಾಣಿಗಳ ಮಧ್ಯದಲ್ಲಿ ಒಂದು ಒಪ್ಪಂದ ಆಯಿತು. ಆಮೇನೂ ಶುರು ಮಾಡ್ತು ರೇಸ್ಗೆ, ಈ ಕಡೆ ನಾಯಿನೂ ಶುರು ಮಾಡ್ತು ರೇಸ್ ಓಡೋಕ್ಕೆ. ಆಮೆ ನಿಧಾನಕ್ಕಾಗಿ ಹೋಗ್ತಾಯಿತ್ತು, ಅದು ನಾಯಿ ತುಂಬ ಫಾಸ್ಟಾಗಿ ಓಡ್ಕೊಂಡು ಹೋಗ್ತಾಯಿತ್ತು. ಅದು ಒಂದು ಗಲ್ಲಿಯಿಂದ ಮತ್ತೊಂದು ಗಲ್ಲಿಗೆ ಹೋಗುವಷ್ಟರಲ್ಲೇ ಅಲ್ಲಿ ಸಾವಿರಾರು ನಾಯಿಗಳು ಅವಕ್ಕೆ ಅಡ್ಡ ಹಾಕ್ಕೊಂಡು ನಿಂತ್ಕೊಂಡು ಕಚ್ಕೊಂಡು ಬಗಳ್ಕೊಂಡು ನಿಲ್ತಾಯಿತ್ತು. ಈ ನಾಯಿ ಒಂದು ಗಲ್ಲಿಯಿಂದ ಮತ್ತೊಂದು ಗಲ್ಲಿಗೆ ಹೋಗುವಷ್ಟರಲ್ಲಿ ಒಂದು ಗಲ್ಲಿಯಿಂದ ಅದು ಜಗಳ ಆದ ನಂತರ ಮತ್ತೊಂದು ಗಲ್ಲಿಗೆ, ಮತ್ತೊಂದು ಗಲ್ಲಿಯಲ್ಲಿ ಇನ್ನೊಂದು 100 ನಾಯಿಗಳು, ಮತ್ತೊಂದು ಗಲ್ಲಿಯಿಂದ ಮತ್ತೊಂದು ಗಲ್ಲಿಗೆ ಇನ್ನೊಂದು 100 ನಾಯಿಗಳು, ಹೀಗೆ ಗಲ್ಲಿಯಿಂದ ಗಲ್ಲಿ ದಾಟ್ಕೊಂಡು ದಾಟ್ಕೊಂಡು ಹೋಗ್ಬೇಕಾದ್ರೆ ನಾಯಿಗೆ ಶತ್ರುಗಳು, ಹಿತಶತ್ರುಗಳು, ಸ್ವಂತ ಶತ್ರುಗಳೇ ಜಾಸ್ತಿ ಆಯಿತು. ಕೊನೆಯದಾಗಿ ಆ ಸಿಂಹಾಸನ ಹತ್ರ ಹೋಗಿ ನೋಡಿದಾಗ ಆಮೆ ಏನು ಮಾಡಿತ್ತು, ಸಿಂಹಾಸನ ಏರಿ ಕೂತ್ಕೊಂಡಿತ್ತು. ಆವಾಗ ನಾಯಿ ತನ್ನ ಸಮುದಾಯಕ್ಕೆ ಬಂದು ಹೇಳ್ತದೆ, ಏನು ನಾನು ನಿಯತ್ತಾಗಿರುವಂಥ ವ್ಯಕ್ತಿ, ನಾನು ನಿಯತ್ತಾಗಿ ರಾಜಭಾರವನ್ನು ಮಾಡ್ತಾ ಇರುವಂಥ ವ್ಯಕ್ತಿ, ನೀವು ನನಗೆ ನಿಯತ್ತಾಗಿ ನನಗೆ ಬಿಟ್ಟಿದ್ದರೆ ನಾನು ನನ್ನ ಸಮುದಾಯಕ್ಕೆ ಒಳ್ಳೇದು ಮಾಡ್ತಾಯಿದ್ದೆ, ನನ್ನ ಪ್ರಾಂತ್ಯಕ್ಕೆ ಒಳ್ಳೇದು ಮಾಡ್ತಿದ್ದೆ. ಆದರೆ ನಮ್ಮ ನಮ್ಮೊಳಗೆ ಕಚ್ಚಾಟದಿಂದ, ನಮ್ಮ ನಮ್ಮೊಳಗೆ ಕಿತ್ತಾಟದಿಂದ ನೀವು ನನ್ನನ್ನು ಕೆಳಗಿಳಿಸಿದ್ರಿ, ನನಗೆ ಮುಂದುವರಿಯೋಕ್ಕೆ ಬಿಡಲಿಲ್ಲ. ಏಕೆ? ನಮ್ಮ ನಮ್ಮದವರೇ, ನಮ್ಮ ಸಮುದಾಯದವರೇ, ನಮ್ಮ ಸ್ವಂತದವರೇ, ನಮ್ಮವರೇ ನಮ್ಮನ್ನು ಕಾಲೆಳೆದು ಎಳಿತಾ ಇದ್ದಾರೆ. ಈಗ ನೋಡು, ಬೇರೆಯವನು ಯಾವನೋ ಪರಕಿಯವನ ಮೇಲೆ ಕೂತ್ಕೊಂಡಿದ್ದಾನೆ, ಅವನು ಇವಾಗ ಅವ್ರ ಸಮುದಾಯದ ಒಳ್ಳೇದು ಮಾಡ್ತಾನೆ, ಅವ್ರ ಜನಾಂಗಕ್ಕೆ ಒಳ್ಳೇದು ಮಾಡ್ತಾನೆ, ಅವನು ಒಳ್ಳೇದಾಗ್ತಾ ಹೋಗ್ತಾನೆ, ಅವ್ನು ಬೆನಿಫಿಟ್ ತೊಗೊಂಡು ಹೋಗ್ತಾ ಇದ್ದಾನೆ. ಈಗ ನಾವು ಕಿತ್ತಾಡ್ಕೊಂಡಿದ್ದೀವಿ, ಜಗಳ ಆಡ್ಕೊಂಡಿದ್ದೀವಿ ಅಂತ ನಾಯಿ ಏನು ಮಾಡುತ್ತೆ, ತನ್ನ ಸಮುದಾಯನ ಉದ್ದೇಶ ಹೇಳುತ್ತೆ. ನಾಯಿ ಒಂದು ನಿಯತ್ತಾದಂಥ ಪ್ರಾಣಿ, ಅದು ನಿಯತ್ತಾಗಿ ಸಹ ಒಂದು ಅಧಿಕಾರವನ್ನು ಮಾಡಿ ತನ್ನ ಸ್ವಂತದವರಿಗೆ ಏನೇನು ಕೊರತೆಗಳಿದೆ, ಕುಂದು ಕೊರತೆಗಳನ್ನೆಲ್ಲ ನೀಗಿಸುವಂಥ ಉದ್ದೇಶ ಅದರದ್ದಾಗಿತ್ತು. ಆದರೆ ಬೇರೆ ಬೇರೆ ನಾಯಿಗಳ ಒಂದು ಕಿತ್ತಾಟದಿಂದ, ಸ್ವಂತದವರ ಕಿತ್ತಾಟದಿಂದನೇ ಆ ನಾಯಿಗೆ ಒಂದು ಹಿನ್ನಡೆಯಾಯಿತು. ಸೊ ನಾವಿಲ್ಲಿ ಏನು ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಮ ಬದುಕು ಹೇಗಿರಬೇಕಂದ್ರೆ ಒಂದು ಪ್ರಾಮಾಣಿಕವಾಗಿರಬೇಕು. ಯಾರೊಬ್ಬರು ಪ್ರಾಮಾಣಿಕವಾಗಿ ಒಂದು ದೇಶನ ರಕ್ಷಣೆ ಮಾಡ್ತಾಯಿದ್ದಾರೋ, ಕಾಯ್ತಾ ಇದ್ದಾರೋ ಮತ್ತು ದೇಶ ವಿದೇಶಗಳಲ್ಲಿ ಭಾರತದ ಹೆಸರನ್ನ ಕೀರ್ತಿ ಪತಾಕೆನ ಹಾರಿಸ್ತಾ ಇದ್ದಾರೋ, ಯಾರ ಹೆಸರನ್ನು ಕೇಳಿದ್ರೆ ಶತ್ರುಗಳ ಎದೆಯಲ್ಲಿ ನಡುಕ ಆಗುತ್ತೋ, ಯಾರ ಹೆಸರು ಕೇಳಿದ್ರೆ ಇಡೀ ಶತಶತಮಾನಗಳಿಂದ ನಡೆದಿರುವಂತಹ ಒಂದು ವಿವಾದಗಳಿಗೆ ತೆರೆ ಎಳೆದರು ಅಂತಹ ಮಹಾನಾಯಕರು ಯಾರಿದ್ದಾರಂತ ನಿಮ್ಮಷ್ಟಕ್ಕೆ ನೀವೇ ಅರ್ಥ ಮಾಡಿಕೊಂಡು, ನೀವೇ ಅದನ್ನು ಮನದಟ್ಟು ಮಾಡಿಕೊಂಡು ಅಂಥ ವ್ಯಕ್ತಿಗಳನ್ನು ನೀವು ಯಾವುದೇ ಒಂದು ಕಿತ್ತಾಟ ಇರದೇ, ಅಡೆತಡೆಗಳನ್ನು ಮಾಡದೇ ಅಂತಹ ವ್ಯಕ್ತಿಗಳನ್ನ ನಾವು ಸೆಲೆಕ್ಟ್ ಮಾಡಿದ್ರೆ ಏನಾಗುತ್ತೆ, ಅವರು ಈಗಿನ ಪೀಳಿಗೆ ಅಲ್ಲ, ಮುಂಬರುವಂತಹ ಸಾವಿರಾರು ವರ್ಷಗಳ ಪೀಳಿಗೆ ಒಂದು ವಂಶದ ಒಂದು ಪೀಳಿಗೆದವರಿಗೂ ಕೂಡ ಈ ನಾಯಕರು ಏನು ಮಾಡ್ತಾರೆ, ಒಳ್ಳೆಯದನ್ನೇ ಮಾಡಿಟ್ಟು ಹೋಗ್ತಾರೆ ವಿನಃ ಕೆಟ್ಟದ್ದು ಮಾಡಲ್ಲ. ಸೊ ನಮ್ಮ ನಮ್ಮ ಒಳಗಡೆ ಕಿತ್ತಾಟನ ಬಿಟ್ಟು ಸರಿಯಾಗಿ ಇರುವಂತಹ, ಪ್ರಾಮಾಣಿಕವಾಗಿರುವಂತಹ ನೇತಾನನ್ನು ನಾವು ಇಲೆಕ್ಟ್ ಮಾಡೋಣ ಮತ್ತು ಭಾರತವನ್ನು ಒಂದು ಸದೃಢ ಮಾಡಿಸೋಣ, ಭಾರತವನ್ನು ಸಮೃದ್ಧಿಯಾಗಿ ಮಾಡೋಣ. ಎಲ್ಲರೂ ಕೂಡ ಈ ಒಂದು ಎಲೆಕ್ಷನ್ಗೆ ವೋಟ್ ಮಾಡಿ, ನಿಮ್ಮ ಮತ ಹಕ್ಕನ್ನು ಚಲಾಯಿಸಿ, ಸರಿಯಾದ ವ್ಯಕ್ತಿಯನ್ನೇ ನೀವು ಸಿಲೆಕ್ಟ್ ಮಾಡಿಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು.